ನಮಸ್ಕಾರ, welcome to YOYO TV Kannada. ರಾಜ್ಯದಲ್ಲಿ ಒಂದು ರಾಜಕಾರಣ ಆದರೆ ಇತ್ತ ಗಡಿ ಜಿಲ್ಲೆ ಬೆಳಗಾವಿಯದ್ದೇ ಒಂದು ರಾಜಕಾರಣ ಇರುತ್ತದೆ. ಬೆಳಗಾವಿ ರಾಜಕಾರಣದಲ್ಲಿ ಏನಾದರೂ ಅಲ್ಲೋಲ ಕಲ್ಲೋಲವಾದರೆ ಅದರ ನೇರ ಪರಿಣಾಮ ಮಾತ್ರ ಯಾವುದೇ ಪಕ್ಷದ ರಾಜ್ಯ ಸರ್ಕಾರ ಇರುತ್ತೋ ಅದರ ಮೇಲೆ ಪಕ್ಕಾ ಪರಿಣಾಮ ಬೀರುತ್ತೆ ಅನ್ನೋದು ಎಷ್ಟೋ ಬಾರಿ ಪ್ರೂವ್ ಆಗಿದೆ. ಸದ್ಯ ಈ ಬಾರಿ ಲೋಕಸಭಾ ಬೆಳಗಾವಿಯಲ್ಲಿ ಭಾರಿ ರಣಕಣ ಇತ್ತು. ಕಾರಣ ಇಬ್ಬರು ಪ್ರಮುಖ ಪ್ರಭಾವಿ ನಾಯಕರ ಮಕ್ಕಳು ಲೋಕಸಭಾ ಅಖಾಡದಲ್ಲಿ ಇಳಿದಿತ್ತು. ಒಂದು ರಾಜ್ಯ ರಾಜಕಾರಣದ ಮಾಸ್ಟರ್ ಮೈಂಡ್ ಎಂದೇ ಪ್ರಸಿದ್ಧವಾಗಿರುವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ, ಇನ್ನೊಬ್ಬ ಡಿಕೆ ಶಿವಕುಮಾರ್ ಬಣದ ಪ್ರಭಾವಿ ಸಚಿವೆ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್. ಇವರಿಬ್ಬರಲ್ಲಿ ಮಾತ್ರ ಗೆದ್ದಿದ್ದು ಪ್ರಿಯಾಂಕಾ ಜಾರಕಿಹೊಳಿ ಮಾತ್ರ. ಆದರೆ ಮೃಣಾಲ್ ಸೋತಿರುವುದಕ್ಕೆ ಕಾಂಗ್ರೆಸ್ ಪಕ್ಷದ ಕೆಲ ನಾಯಕರ ಒಳ ಹೊಡೆತಾನೆ ಮೃಣಾಲ್ ಸೋಲು ಮತ್ತು jagadish shettar ಗೆಲ್ಲಲು ಕಾರಣ ಅಂತ ಇದೀಗ ಗುಮಾನಿ ಭಾರಿ ಸದ್ದು ಮಾಡ್ತಿದೆ. ಈ ಮಾತನ್ನ ಸ್ವತಃ jagadish shettar ಕೂಡ ಹೇಳಿದ್ದು ಇದೀಗ ಕಾಂಗ್ರೆಸ್ ನಾಯಕರ ಎದೆಯಲ್ಲಿ ಡವಡವ ಶುರುವಾಗಿದೆ. ಶೆಟ್ಟರ್ ಹೇಳಿದ್ದೇನು, ಯಾರು ಲಕ್ಷ್ಮೀ ಪುತ್ರನಿಗೆ ಮೋಸ ಮಾಡಿದ್ದು, ಈ ಎಲ್ಲದರ ಬಗ್ಗೆ ಈ ಇನ್ಸೈಡ್ ಸ್ಟೋರಿ ನೋಡಿ. ಹೌದು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಟಿಕೆಟ್ ಸಿಗಲಿಲ್ಲ ಎಂಬ ಕಾರಣಕ್ಕೆ ಮುನಿಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವರು ಸಹ ಮಾಜಿ ಮುಖ್ಯಮಂತ್ರಿ jagadish shettar ಅವರಂತೆಯೇ ಮರಳಿ ಬಿಜೆಪಿಗೆ ಸೇರ್ತಾರಾ ಎಂಬ ಬಗ್ಗೆ ಕಳೆದ ಕೆಲ ತಿಂಗಳಿಂದ ಚರ್ಚೆ ನಡೆಯುತ್ತಲೇ ಇದೆ. ಇದರ ಮಧ್ಯೆ ಇದೀಗ ಬೆಳಗಾವಿಯಲ್ಲಿ jagadish shettar ಗೆಲುವಿನ ಬಗ್ಗೆ ಹಲವು ಕುತೂಹಲಗಳ ಮಧ್ಯೆ ಈ ಮಹತ್ವದ ಚುನಾವಣೆಗೆ ಯಾವ್ಯಾವ ಪಕ್ಷದ ನಾಯಕರು ಬೆಂಬಲ ಸೂಚಿಸಿದ್ದಾರೆ ಎಂಬುದರ ಬಗ್ಗೆ ಜನರಲ್ಲಿ ಹೆಚ್ಚು ಚರ್ಚೆ ನಡೆಯುತ್ತಿದೆ. ಈ ಬಗ್ಗೆ ಸ್ವತಃ ಮಾತನಾಡಿರುವ ಶೆಟ್ಟರ್, ಚುನಾವಣೆಯಲ್ಲಿ ಒಳ ಹೊಡೆತ ಹೊರ ಹೊಡೆತಗಳು ಎರಡೂ ಇರ್ತವೆ. ಚುನಾವಣೆಯಲ್ಲಿ ಪರೋಕ್ಷವಾಗಿ ಸಹಾಯ ಮಾಡಿದವರಿಗೆ ಧನ್ಯವಾದ ಸಲ್ಲಿಸುವೆ ಎಂದು ಬೆಳಗಾವಿ ನೂತನ ಸಂಸದ jagadish shettar ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ನಿಮ್ಮ ಹಳೆ ಸ್ನೇಹಿತ ಲಕ್ಷ್ಮಣ ಸವದಿ ಅವರನ್ನ ಬಿಜೆಪಿಗೆ ಕರೆ ತರುತ್ತೀರಾ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಸವದಿ ಅವರು ನಮ್ಮ ಸಂಪರ್ಕದಲ್ಲಿ ಇಲ್ಲ, ಕಾಂಗ್ರೆಸ್ ಪಕ್ಷದ ಒಳ ಜಗಳ ಅವರ ಹಣೆಬರಹ, ನಾವು ಯಾಕೆ ಅದರ ಬಗ್ಗೆ ಚಿಂತೆ ಮಾಡೋದು ಎಂದು ಲೇವಡಿ ಮಾಡಿದ ಶೆಟ್ಟರ್, ಇಷ್ಟು ದೊಡ್ಡ ಅಂತರದಲ್ಲಿ ಗೆದ್ದಿದ್ದೇನೆ, ಹಾಗಾಗಿ ಸೋಲಿಸಲು ಪ್ರಯತ್ನಿಸಿದವರ ಬಗ್ಗೆ ಮಾತನಾಡುವುದಿಲ್ಲ ಎಂದು ಉತ್ತರಿಸಿ ಕಾಂಗ್ರೆಸ್ನವರ ಒಳ ಒಡೆತದಿಂದ ತಮ್ಮ ಗೆಲುವಿಗೆ ಕಾರಣ ಅಂತ ಸೂಚ್ಯವಾಗಿ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ಗರ ಒಳಜಗಳ ಇವರ ಹಣೆಬರಹ, ಗ್ಯಾರಂಟಿ ಆಧಾರದಲ್ಲಿ ಗೆಲ್ಲಲು ಹವಣಿಸಿದ್ದ ಕಾಂಗ್ರೆಸ್ಗೆ ಜನರೇ ಸೋಲಿನ ಪಾಠವನ್ನ ಕಲಿಸಿದ್ದಾರೆ. ಇನ್ನು ಗ್ಯಾರಂಟಿ ಮುಂದುವರಿಸುವುದಾಗಿ ಮುಖ್ಯಮಂತ್ರಿಯವರು ಹೇಳಿದ್ರೂ ಕೂಡ ಅವರದೇ ಶಾಸಕರ ಒತ್ತಡದಿಂದ ಶೀಘ್ರದಲ್ಲೇ ಅವುಗಳು ಸ್ಥಗಿತಗೊಳ್ಳಬಹುದು ಎಂದು ಶೆಟ್ಟರ್ ಗ್ಯಾರಂಟಿಗಳು ಮುಂದುವರಿಕೆಯ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಸದ್ಯ ಮಗನ ರಾಜಕೀಯ ಭವಿಷ್ಯದ ಬಗ್ಗೆ ಭಾರೀ ಭರವಸೆ ಇಟ್ಟುಕೊಂಡಿದ್ದ ಲಕ್ಷ್ಮಿ ಮಗ ಸೋತಿದ್ದು ಶಾಕ್ ಆಗಿತ್ತು. ಆದ್ರೆ ಇದೀಗ ಶೆಟ್ಟರ್ ಅವರ ಈ ಸ್ಫೋಟಕ ಹೇಳಿಕೆಯಿಂದ ಇದೀಗ ಮತ್ತೊಂದು ಶಾಕ್ ಆಗಿದೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ. ಹೀಗಾಗಿ ಬೆಳಗಾವಿಯಲ್ಲಿ jagadish shettar ಗೆಲುವಿಗೆ ಯಾವ್ಯಾವ ಪಕ್ಷದ ನಾಯಕರು ಬೆಂಬಲ ಸೂಚಿಸಿದ್ದಾರೆ ಎಂಬ ಕುತೂಹಲ ಹೆಚ್ಚಾಗಿದೆ. ಇದಕ್ಕೆಲ್ಲ ಅವರೇ ಉತ್ತರ ಹೇಳಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.